ತಪ್ಪು ಹೇಳ್ಬೇಕಲ್ರಿ. ಹೌದು ಕಣ್ರಿ. ಫ್ರೆಂಡು ಅನ್ಕೊಂಡು ತಪ್ಪಾಗಿದ್ರೆ ತಪ್ಪು ಮಾಡ್ದಾನೆ, ತಪ್ಪು ಮಾಡ್ತಾ ಇದ್ರೆ ಸರಿ ಸರಿ ಅನ್ನೋದು. Bigboss ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಮುಗ್ದಿದೆ. ಆದ್ರೂ ಕೂಡ ಕೆಲವೊಬ್ರು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಏನಪ್ಪಾ, ನಮ್ ಜೊತೆನೇ ಇದ್ದು ನಮ್ಮನ್ನೇ ನಾಮಿನೇಟ್ ಮಾಡ್ಬಿಟ್ರಲ್ಲ, ಸುಮ್ ಸುಮ್ನೆ ಸಿಲ್ಲಿ ರೀಸನ್ ಕೊಟ್ರಲ್ಲ ಅಂತ ಅಂದ್ಬಿಟ್ಟು. ಅದ್ರಲ್ಲೂ ಕೂಡ ಅಶ್ವಿನಿ ಅವರಂತೂ ಎಗರಾಡಿ ಕಿರ್ಚಾಡಿ ಅರ್ಚಾಡಿದ್ದಾರೆ ರಜತ್ ಅವ್ರ ಮೇಲೆ. ಆದ್ರೆ ಗಿಲ್ಲಿ ನಟ ಅವ್ರ ಮಾತ್ರ ಕಾವ್ಯ ಅವರಿಗೆ ನಾಮಿನೇಟ್ ಮಾಡಿದ್ರು ಕೂಡ ಕಾವ್ಯ ಅವ್ರನ್ನ ಮಾತಾಡಿಸ್ಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಮೊದಲಿಗೆ ಇಲ್ಲಿ ಧನುಷ್ ಅವ್ರು ಬಂದ್ಬಿಟ್ಟು ಗಿಲ್ಲಿ ಅವ್ರಿಗೆ thank you ಅಂತ ಹೇಳ್ತಾರೆ. ಆದ್ರೆ ಗಿಲ್ಲಿ ಅವ್ರು ಇದಕ್ಕೆ ಏನಪ್ಪ ಹೇಳ್ತಾರೆ ಅಂತಂದ್ರೆ, ಅಲ್ಲೇ ಕಾವ್ಯ ಅವರು ಕೂಡ ಇಲ್ಲಿ ನಿಂತಿರ್ತಾರೆ, ಅವ್ರಿಗೆ ಕೇಳಿಸ್ಲಿ ಅಂತ ಇಲ್ಲಿ ಗಿಲ್ಲಿ ಅವರು ಮಾತಾಡ್ತಾರೆ. ನೀವೇ ನೀವೇ ಬರ್ತೀರಾ, thanks ಅಂತ ಹೇಳ್ತೀರಾ, ಆನಂತರ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ತಳ್ತೀರಾ, ನಾಮಿನೇಟ್ ಮಾಡ್ತೀರಾ, ಸ್ನೇಹ ಅಂತ ಒಳೊಳಗೆ ಸ್ಕೀಮು ಹಾಕ್ತೀರಾ, ಒಂದೇ ತಟ್ಟಲ್ಲಿ ಅನ್ನ ತಿಂದು ಮುಹೂರ್ತ
ಇಡ್ತೀರೋ ಅಂತಂದ್ಬಿಟ್ಟು ನೀನು ಅಂತ ಇಲ್ಲಿ ಧನುಷ್ ಅವ್ರು ಹೇಳ್ತಾರೆ.
ತಿಂದು ಮುಹೂರ್ತ ಇಡ್ತಾರ.
ನೆಕ್ಸ್ಟ್ ಇಲ್ಲಿ ಎಲ್ಲರೂ ಕೂಡ ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಗಿಲ್ಲಿ ಅವರು ಕೇಳ್ತಾರೆ, ನನ್ನ ಸ್ನೇಹದ ಬಗ್ಗೆ ನಿಮ್ಗೆ ಹೇಗ್ ಅನ್ಸುತ್ತೆ ರಘು ಅಣ್ಣ ಹೇಳಿ ಅಂತ ಬಿಟ್ಟು. ಅದಕ್ಕೆ ರಘು ಅವರು ಕೂಡ ಅವರೊಂದು ಒಪಿನಿಯನ್ ಹಂಚ್ಕೊಂತಾರೆ. ಆದ್ರೆ ಇಲ್ಲಿ ಗಿಲ್ಲಿ ಅವರು ಕಾವ್ಯ ಅವ್ರನ್ನ ಕೇಳಿದ್ದು, ಅಂದ್ರೆ ನನ್ ಸ್ನೇಹದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಬಿಟ್ಟು. ಕಾವ್ಯ ಅವ್ರು ಯಾಕೋ ಗೊತ್ತಿಲ್ಲ, ಇಲ್ಲಿ ಗಿಲ್ಲಿ ಅವರು ಎಷ್ಟೇ ಮಾತಾಡ್ಸಿದ್ರು ಕೂಡ ಅದಕ್ಕೆ ಕ್ಯಾರೆ ಅಂತಾರ. ಬಟ್ ಆದ್ರೆ ಸ್ವಲ್ಪ ನಗ್ತಿದಾರೆ, ಸ್ಮೈಲ್ ಮಾಡ್ತಿದಾರೆ, ಮುಗುಳ್ನಗೆ ಕೂಡ ಇಲ್ಲಿ ಬೀರ್ತಿದಾರೆ. ಗಿಲ್ಲಿ ನಟ ಅವ್ರು ಹೇಳ್ತಾರೆ, ಗೆಳೆಯ ನಾನು ಅಷ್ಟು ಸುಲಭವಾಗಿ ಇಲ್ಲಿ ಯಾರ ಹತ್ರನೂ ಫ್ರೆಂಡ್ಶಿಪ್ ಮಾಡಲ್ಲ ಅಂತ ಅಂದ್ಬಿಟ್ಟು. ಮಧ್ಯಕ್ಕೆ ಇಲ್ಲಿ ಚೈತ್ರ ಅವ್ರು ಹೇಳ್ತಾರೆ, ನಿನಗೂ ಫ್ರೆಂಡ್ಶಿಪ್ಗೂ ತದ್ವಿರುದ್ಧ ಕಣೋ, ಅಂದ್ರೆ ವಿರುದ್ಧ ಪದ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದ್ರೆ ಸ್ನೇಹಕ್ಕೆ ಇಲ್ಲಿ ಗಿಲ್ಲಿ ಅವ್ರ ಹತ್ರ ಜಾಗ ಇಲ್ಲ ಅನ್ನೋ ರೀತಿ ಚೈತ್ರ ಅವ್ರು ಹೇಳ್ತಾರೆ. ಆದ್ರೆ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ, ನಿಜವಾಗ್ಲೂ ಕೂಡ ನಾನು ಯಾರ ಹತ್ರನೂ ಕೂಡ ಬೇಗ ಫ್ರೆಂಡ್ಶಿಪ್ ಮಾಡಲ್ಲ, ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಬಿಟ್ರು ಕೂಡ ನಾನ್ ಬಿಡಲ್ಲ ಅಂತ ಹೇಳ್ತಾರೆ. ಫ್ರೆಂಡ್ಶಿಪ್ ಅಂದ್ರೆ ಒಂದ್ ಮಾತ್ ಬರುತ್ತೆ, ಒಂದ್ ಮಾತ್ ಹೋಗುತ್ತೆ. ಆದ್ರೂ ಕೂಡ ಫ್ರೆಂಡ್ಸ್ ಅಂದ್ರೆ ಹೇಗಿರ್ಬೇಕು ಅಂತಂದ್ರೆ, ನಾವು ತಪ್ಪು ಮಾಡಿದಾಗ ಅದನ್ನ ತಪ್ಪು ಅಂತ ಹೇಳ್ಬೇಕು, ಅದನ್ನ ಬಿಟ್ಬಿಟ್ಟು ನಾವು ತಪ್ಪು ಮಾಡಿದ್ರು ಕೂಡ ಸರಿ ಅಂತ ಹೇಳ್ಬಾರ್ದು ಅಂತ ಇಲ್ಲಿ ಹೇಳ್ತಾರೆ. ಇಲ್ಲಿ ಕಾವ್ಯ ಅವರು ಕೂಡ ಅದೇ ಅಲ್ವಾ, ಗಿಲ್ಲಿ ಅವರು ತಪ್ಪು ಮಾಡಿದ್ದಾರೆ, ಅದಕ್ಕೋಸ್ಕರ ಅದನ್ನ ತಪ್ಪು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದಾರಲ್ವಾ, ಅದನ್ನ ಇಲ್ಲಿ ಹೇಳ್ತಾ ಇರ್ತಾರೆ. ಕಾವ್ಯ ಅವರು ಇದನ್ನ ಕೇಳಿಸ್ಕೊಂಡು ಮುಗುಳ್ನಗ್ತಿರ್ತಾರೆ. ಏನೋ ಇವತ್ತ ಮಾತಾಡೋದ್ ಬಿಟ್ಟಿದೀವಿ, ನಾಳೆ ನಾವು ಮಾತಾಡೇ ಆಡ್ತೀವಿ ಅಂತ ಕೂಡ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ. ಖಂಡಿತವಾಗ್ಲೂ ಕೂಡ ಇವರಿಬ್ರು ಕೂಡ ಮಾತಾಡೇ ಆಡ್ತಾರೆ. ಸದ್ಯ ಇವ್ರುಗಳು ಇಲ್ಲಿ ಮಾತಾಡೋದ್ ಬಿಟ್ಟಿರೋದ್ರಿಂದ ಬೇರೆ ಯಾರು ಮಾತಾಡಬಾರ್ದು ನಮ್ ಬಗ್ಗೆ ಅಂತ ಗಿಲ್ಲಿ ಅವರು ನಗನಗತಾನೆ ಇಲ್ಲಿ ಎಲ್ರಿಗೂ ಕೂಡ ಒಂದು ಸ್ಮಾಲ್ ಆಗಿ ಇಲ್ಲಿ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಯಾಕಂತಂದ್ರೆ ಇವ್ರ ಬಗ್ಗೆ ಕೆಲವೊಬ್ರು Bigboss ಮನೇಲೆ ಇನ್ನೊಂದು ಮುಂದೊಂದು ಮಾತಾಡ್ಕೊಂತಿದ್ದಾರೆ. ಅದಕ್ಕೆ ಇಲ್ಲಿ ಗಿಲ್ಲಿ ಅವರು ಆರಾಮಾಗಿ ಈ ರೀತಿಯಾಗಿ ಎಲ್ರಿಗೂ ಅರ್ಥ ಆಗ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ಗಿಲ್ಲಿ ಅವರು ಏನೇ ಪ್ರಯತ್ನ ಪಟ್ರು ಕೂಡ ಕಾವ್ಯ ಅವರು ನಿಜವಾಗ್ಲೂ ಕೂಡ ಯಾವ್ದಕ್ಕೂ ತಲೆ ಕೆಡಿಸ್ಕೊಂತಲ್ಲ. ಫಸ್ಟ್ ಗೆ ಇಲ್ಲಿ ಹಾಡು ಹೇಳ್ತಾರೆ, ಒಂದೇ ತಟ್ಟಲ್ಲಿ ಅನ್ನ ತಿಂದು ಮುಹೂರ್ತ ಇರ್ತಾರೋ, ಮತ್ತೆ ಇಲ್ಲಿ ಸ್ನೇಹ ಅಂತ ಒಳೊಳಗೆ ಸ್ಕೀಮ್ ಹಾಕ್ತಾರೋ ಅಂತ ಹೇಳ್ತಾರೆ. ಅಂದ್ರೆ ಈ ರೀತಿ ರೇಗಿಸ್ರೆ ಆದ್ರೂ ನನ್ನ ಹತ್ರ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ನೋಡ್ತಾರೆ. ಕಾವ್ಯ ಅವರಲ್ಲೂ ಕೂಡ ಇಲ್ಲಿ ಕ್ಯಾರೆ ಮಾಡಲ್ಲ, ಹಾಗೆ ಹೋಗ್ತಾರೆ. ಮತ್ತೆ ಫ್ರೆಂಡ್ಶಿಪ್ ಬಗ್ಗೆ ಕೇಳಿದಾಗೂ ಕೂಡ ಅವ್ರೇನು ಕೂಡ ಇಲ್ಲಿ ಮಾತಾಡಿಲ್ಲ. ಆದ್ರೆ ಗಿಲ್ಲಿ ಅವ್ರಿಗೆ ಕಾವ್ಯ ಅವ್ರ ಜೊತೆ ಮಾತಾಡದೆ ಇರಕ್ ಆಗ್ತಲ್ಲ. ಸೊ ವೀಕ್ಷಕರೇ, ಸದ್ಯ Bigboss live ಅಲ್ಲಿ ಇದ್ ನಡೀತಿದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.